ಅಪಘಾತದಿಂದ ಬ್ಲಡ್ ಕ್ಲಾಟ್ ಆಗಿ ಕೋಮಾಗೆ ಹೋಗಿದ್ದ ಯುವಕನಿಗೆ ಮರುಜೀವ ಕೊಟ್ಟಿದ್ದಾರೆ ವೈದ್ಯರು. ನಾಲ್ಕೈದು ಆಸ್ಪತ್ರೆ ಸುತ್ತಿದ್ರು ಗ್ಯಾರಂಟಿ ಕೊಡೆವು ಅಂತ ಹಾಸ್ಪಿಟಲ್ಸ್ ಹೇಳಿದ್ವು. 18 ವರ್ಷದ ಗಿರೀಶ್ ಕೋಮಾಗೆ ಹೋಗಿದ್ದ ಯುವಕ. ಮಂಜುನಾಥ್ ಮತ್ತು ಶಶಿಕಲಾ ದಂಪತಿಯ ಏಕೈಕ ಪುತ್ರನಾಗಿದ್ದ. ಕೆಲವು ದಿನಗಳ ಹಿಂದೆ ಬೈಕ್ ಅಪಘಾತದಲ್ಲಿ ಸಾವಿನ ಕದ ತಟ್ಟಿದ್ದ ಗಿರೀಶ್, ವೈದ್ಯ ಲೋಕಕ್ಕೆ ಸವಾಲಾಗಿದ್ದ ಯುವಕನಿಗೆ ಇದೀಗ ಅಭಯವನ್ನ ನೀಡಿದ್ದಾರೆ ಡಾಕ್ಟರ್ ಸುಪ್ರೀತ್. ಅಪಘಾತದಿಂದ ಬ್ಲಡ್ ಕ್ಲಾಟ್ ಆಗಿ ಕೋಮಾಗೆ ಹೋಗಿದ್ದ ಯುವಕನಿಗೆ ಮರುಜೀವ ಕೊಟ್ಟಿದ್ದಾರೆ ವೈದ್ಯರು. ನಾಲ್ಕೈದು ಆಸ್ಪತ್ರೆ ಸುತ್ತಿದ್ರು ಗ್ಯಾರಂಟಿ ಕೊಡೆವು ಅಂತ ಹಾಸ್ಪಿಟಲ್ಸ್ ಹೇಳಿದ್ವು. 18 ವರ್ಷದ ಗಿರೀಶ್ ಕೋಮಾಗೆ ಹೋಗಿದ್ದ ಯುವಕ. ಮಂಜುನಾಥ್ ಮತ್ತು ಶಶಿಕಲಾ ದಂಪತಿಯ ಏಕೈಕ ಪುತ್ರನಾಗಿದ್ದ. ಕೆಲವು ದಿನಗಳ ಹಿಂದೆ ಬೈಕ್ ಅಪಘಾತದಲ್ಲಿ ಸಾವಿನ ಕದ ತಟ್ಟಿದ್ದ ಗಿರೀಶ್, ವೈದ್ಯ ಲೋಕಕ್ಕೆ ಸವಾಲಾಗಿದ್ದ ಯುವಕನಿಗೆ ಇದೀಗ ಅಭಯವನ್ನ ನೀಡಿದ್ದಾರೆ ಡಾಕ್ಟರ್ ಸುಪ್ರೀತ್. ಯುವಕನ ಜೀವ ಉಳಿಸಿ ದೇವರಾಗಿದ್ದಾರೆ ಸಿಟಿ ಹಾಸ್ಪಿಟಲ್ ವೈದ್ಯ ಡಾಕ್ಟರ್ ಸುಪ್ರೀತ್. ಪೋಷಕರ ಪಾಲಿಗೆ ನಿಜಕ್ಕೂ ಕೂಡ ಈ ವೈದ್ಯರು ಮನುಕುಲದ ದೇವರಾಗಿದ್ದಾರೆ. ಯುವಕನಿಗೆ ಪ್ರಜ್ಞೆ ಬಂದಿದ್ದೇ ತಡ ಪೋಷಕರು ಇದೀಗ ನಿಟ್ಟುಸಿರು ಬಿಟ್ಟು ಭಾವುಕರಾಗಿದ್ದಾರೆ. ಹಣ ನಿರೀಕ್ಷೆ ಮಾಡದೆ ಸೂಕ್ತ ಸಮಯಕ್ಕೆ ಟ್ರೀಟ್ಮೆಂಟ್ ಕೊಟ್ಟ ವೈದ್ಯರಿಗೆ ಸಾರ್ವಜನಿಕ ವಲಯದಲ್ಲಿಯೂ ಕೂಡ ಭಾರಿ ಮೆಚ್ಚುಗೆ ವ್ಯಕ್ತವಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಸಿಲಿಕಾನ್ ಸಿಟಿ ಹಾಸ್ಪಿಟಲ್ನ ವೈದ್ಯರಿಂದ ಈ ಒಂದು ಮಹತ್ ಕಾರ್ಯ ನಡೆದಿದೆ.
ಆ್ಯಕ್ಚುಲಿ ಆಕ್ಸಿಡೆಂಟ್ ಆಗಿ 2ರಿಂದ 3 ದಿನದ ನಂತರ ಮಣಿಪಾಲಿಂದ ಶಿಫ್ಟ್ ಆಗಿ ಬಂದರು. ಸೊ ಇಲ್ಲಿ ಬಂದಾಗ ಅವರು ಅವನಿಗೆ ಜ್ಞಾನ ಸಂಪೂರ್ಣ ಇರಲಿಲ್ಲ ಮತ್ತು ವೆಂಟಿಲೇಟರ್ ಸಪೋರ್ಟ್ ಮೇಲಿದ್ದ. ಸೊ ಕೈಕಾಲು ಸ್ವಲ್ಪ ಅಳ್ಳಾಡಿಸ್ತಾ ಇದ್ದ. ಸೊ ಆ್ಯಕ್ಚುಲಿ ಶಿಫ್ಟ್ ಮಾಡಬೇಕಾದ್ರೇ ಕೇಳಿದರು, ಏನಾದರೂ ಇಂಪ್ರೂವ್ಮೆಂಟ್ ಆಗೋ ಸಾಧ್ಯತೆ ಇದೆಯಾ ಏನು ಅಂತ. ನಾವು ಹೇಳಿದ್ವಿ, ಅದು ಫಸ್ಟು ಕೈಕಾಲು ಏನಾದ್ರು ಅಳ್ಳಾಡಿಸ್ತಾ ಇದ್ದರೆ ಲೈಫ್ ಸೇವಿಂಗ್ ಮಾಡ್ಬೋದು, ಉಳಿಯೋ ಸಾಧ್ಯತೆ ಇದೆ ಅಂತ. ಸೊ ಬಂದಾಗ ಒಂದು ಬಲಗಡೆ ಮೆದ್ಲಲ್ಲಿ, ಸೊ ಮತ್ತು ಎಡಗಡೆ ಮೆದ್ಲಲ್ಲಿ ಸ್ವಲ್ಪ ರಕ್ತಸ್ರಾವ ಜಾಸ್ತಿ ಆಗಿತ್ತು. ಎಡಗಡೆ ಮೆದ್ಲಲ್ಲಿ ಸ್ವಲ್ಪ ದೊಡ್ಡ ರಕ್ತಸ್ರಾವ ಆಗಿದ್ದರಿಂದ ಬಲಗಡೆ ಕೈಕಾಲು ಅಳ್ಳಾಡಿಸ್ತಾ ಇರಲಿಲ್ಲ. ಮತ್ತು ಒಂದು ಸೈಡ್ದು ಲಂಗ್ಸು ಕಂಪ್ಲೀಟು ಡ್ಯಾಮೇಜ್ ಆಗಿತ್ತು. ಆ ಡ್ಯಾಮೇಜ್ ಆಗಿದ್ದರಿಂದ ನಾವು ಎಷ್ಟೇ ವೆಂಟಿಲೇಟ್ರಿ ಸಪೋರ್ಟ್ ಕೊಟ್ಟರೂ ಕೂಡ ಸ್ಯಾಚುರೇಷನ್ ಅನ್ನೋದು ಮೇಂಟೈನ್ ಆಗ್ತಾ ಇರಲಿಲ್ಲ. ಸೊ ಒಂದು 3ರಿಂದ 4 ದಿನದ ನಂತರ ಸೊ ರೆಸ್ಪಾನ್ಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ಅವರು. ಆಮೇಲೆ ಒಂದು ವಾರದ ನಂತರ ಆಲ್ಮೋಸ್ಟ್ ವೆಂಟಿಲೇಟರ್ ಆಫ್ ಮಾಡ್ತಾ ಬಂದ್ವಿ. ಇದು ಟ್ರೆಕ್ಯೋಸ್ಟಮಿ ಅಂತ ಮಾಡ್ಕೊಂಡಿದ್ವಿ, ಇದು ಉಸಿರಾಡಲಿಕ್ಕೆ ಅದು ಆಗಿತ್ತಾಗ್ಲೇ. ಸೊ ಇವಾಗ ಆಲ್ಮೋಸ್ಟ್ 2 ವಾರದ ನಂತರ ಈಗ ಕಂಪ್ಲೀಟ್ ವೆಂಟಿಲೇಟರ್ ಆಫ್ ಆಗಿದೆ, ಮಾತಾಡ್ತಾ ಇದ್ದಾನೆ ಆ್ಯಂಡ್ ಇವಾಗ ಮನೆಗೆ ಹೋಗೋ ಸ್ಟೇಜಿಗೆ ಬಂದಿದ್ದಾರೆ. ಎಲ್ಲೂ ಆಗಿರ್ತಕ್ಕಂಥದ್ದಕ್ಕಿಂತ ಇದಕ್ಕೆ ಸ್ಪೆಷಲ್ ಕೇರ್ ಅನ್ನೋದು ಬೇಕಾಗ್ತದೆ. ಸೊ ಯಾವುದೇ ಮೆದ್ಲಿಂದ ಆಗಿರ್ಬೋದು, ಇಲ್ಲಾಗಿರ್ಬೋದು, ಇನ್ನೊಂದು ಕಡೆ ಆಗಿರ್ಬೋದು, ಎನಿ ಸೆಂಟರ್ಸ್ ಆಗಿರ್ಬೋದು, ಸೊ ಒಂದ್ಸಲಿ ಆಕ್ಸಿಡೆಂಟ್ ಆದಾಗ ಆಗಿರೋ ಡ್ಯಾಮೇಜ್ನ ಇಮಿಡಿಯೇಟಾಗಿ ತಡೆಗಟ್ಟಲಿಕ್ಕೆ ಮಾಡುವಂಥದ್ದು ಡ್ಯಾಮೇಜ್ ಕಂಟ್ರೋಲ್ ಸರ್ಜರಿ. ಸೊ ಅದಾದ ನಂತರ ತಾನಾಗ್ತಾನೆ ಪೇಷಂಟ್ ಇಂಪ್ರೂವ್ಮೆಂಟ್ ಆಗ್ತಾ ಬರ್ತದೆ. ಅದು ಇಷ್ಟೇ ದಿನಕ್ಕಾಗುತ್ತೆ, ಹಿಂಗೆ ಆಗುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. ಅದ್ರ ಜೊತೆಗೆ ಮಾಡುವಂಥದ್ದು ಇರ್ತದಲ್ಲ, ಕೆಲವು ಪರೀಕ್ಷೆಗಳು ಇದು ಮಾಡುವಂಥದ್ದು ನೋಡಿಕೊಂಡು ಇಂಪ್ರೂವ್ಮೆಂಟ್ ಆಗಬೇಕಾಗ್ತದೆ. ಸೊ ನಾನಿಲ್ಲಿ ಮೇಯ್ನಿ ಇದರಲ್ಲಿ ಯಾಕೆ ಹೇಳೋಕ್ಕೆ, ಇದರಲ್ಲಿ ಏನು ಹೇಳಕ್ಕೆ ಬಯಸ್ತೀನಿ ಅಂದರೆ, ಈಗ ತುಂಬ ಜನ ಆಕ್ಸಿಡೆಂಟ್.